ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಕೋಲ್ಡ್ ಸ್ಟೋರೇಜ್ ಘಟಕ ಇಲ್ಲದ ಕಾರಣ ಜಿಲ್ಲೆಯ ರೈತರು ಪರದಾಡುವಂತಾಗಿದೆ. ಚಿಕ್ಕಮಗಳೂರಿನಲ್ಲಿ 9 ತಾಲೂಕಿದ್ದು ಕೇವಲ 5 ಎಪಿಎಂಸಿ ಮಾರುಕಟ್ಟೆಗಳಿವೆ. ಆದರೆ ಯಾವುದೇ ಎಪಿಎಂಸಿ ಮಾರುಕಟ್ಟೆಗಳಲ್ಲಿ ಒಂದೇ ಒಂದು ಕೋಲ್ಡ್ ಸ್ಟೋರೇಜ್ ಇಲ್ಲದೆ ಇರೋದ್ರಿಂದ ರೈತರು ಬೆಳೆಯನ್ನ ಬೇರೆಡೆಗೆ ಸಾಗಿಸುವಂತಾಗಿದೆ. ಜಿಲ್ಲೆಯಲ್ಲಿ ಬೆಳೆಯುವ ವಿವಿಧ ತರಕಾರಿಗಳನ್ನ ಹೊರ ಜಿಲ್ಲೆ ಹಾಗೂ ರಾಜ್ಯಕ್ಕೂ ಸರಬರಾಜು ಮಾಡಲಾಗುತ್ತೆ. ಆದರೆ ರೈತರು ಬೆಳೆದ ತರಕಾರಿಯನ್ನ ಶೇಖರಿಸಲು ಕೋಲ್ಡ್ ಸ್ಟೋರೇಜ್ ಇಲ್ಲದೆ ಇರೋದ್ರಿಂದ ರೈತರು ಸರ್ಕಾರ ಹಾಗೂ ಜಿಲ್ಲಾಡಳಿತ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಜಿಲ್ಲೆಯಲ್ಲಿ ಒಂದಾದರೂ ಕೋಲ್ಡ್ ಸ್ಟೋರೇಜ್ ಘಟಕ ನಿರ್ಮಾಣ ಮಾಡುವಂತೆ ಆಗ್ರಹಿಸಿದ್ದಾರೆ. ಚಿತ್ರದುರ್ಗದ ಜೆಎನ್ ಕೋಟೆ ಗ್ರಾಮದ ಬಳಿ ಆಂಧ್ರ ಮೂಲದ ಉದ್ಯಮಿ 40 ಎಕರೆಯಲ್ಲಿ ಕೋಳಿ ಫಾರಂ ನಿರ್ಮಾಣಕ್ಕೆ ಮುಂದಾಗಿದ್ದಾರೆ. ಆದರೆ ಕೋಳಿ ಫಾರಂ ನಿರ್ಮಾಣಕ್ಕೆ ಗ್ರಾಮಸ್ಥರು ವಿರೋಧಿಸುತ್ತಿದ್ದಾರೆ. ಪ್ರಾಣ ಬೇಕಾದ್ರೆ ಬಿಡ್ತೀವಿ, ಕೋಳಿ ಫಾರಂ ಮಾಡಲು ಬಿಡಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 40 ಎಕರೆಯಲ್ಲಿ ಕೋಳಿ ಫಾರಂ ನಿರ್ಮಾಣ ಮಾಡಿದ್ರೆ ಕೆಟ್ಟ ವಾಸನೆ ಊರಿನ ತುಂಬಾ ಹರಡಲಿದೆ. ಇದರಿಂದ ಗ್ರಾಮದಲ್ಲಿ ಜನಜೀವನ ಮಾಡೋದು ಹೇಗೆ? ಅಲ್ಲದೆ ಕೋಳಿ ಫಾರಂನಲ್ಲಿ ಹೊರ ರಾಜ್ಯದ ಜನರು ಬಂದು ಕೆಲಸ ಮಾಡ್ತಾರೆ. ಬಿಹಾರ, ರಾಜಸ್ಥಾನ, ಆಂಧ್ರ ಮೂಲದ ಕಾರ್ಮಿಕರೇ ಹೆಚ್ಚು ಬರ್ತಾರೆ. ರಾಜ್ಯದಲ್ಲಿ ಹೊರ ರಾಜ್ಯದವರು ಬಂದು ಕಳ್ಳತನ, ಅತ್ಯಾಚಾರ ಕೃತ್ಯ ಮಾಡ್ತಿದ್ದಾರೆ ಎಂಬ ಸುದ್ದಿಗಳು ಹೆಚ್ಚಾಗಿದೆ. ಮುಂದೆ ನಮ್ಮ ಊರಿನಲ್ಲಿಯೂ ಅದೇ ಘಟನೆ ಆದ್ರೆ ಯಾರು ಹೊಣೆ? ಇದರಿಂದ ಜಿಲ್ಲಾಡಳಿತ ಆಂಧ್ರ ಮೂಲದ ಉದ್ಯಮಿಗಳಿಗೆ ಅನುಮತಿ ಕೊಡಬಾರದು ಅಂತ ಆಗ್ರಹಿಸಿದ್ದಾರೆ. ಮಂಡ್ಯದಲ್ಲಿ ತುರ್ತು ಸೇವೆ ಒದಗಿಸುವ ಆಂಬ್ಯುಲೆನ್ಸ್ಗಳಿಗೆ ತುರ್ತು ಪರಿಸ್ಥಿತಿ ಬಂದಿದೆ. ಜಿಲ್ಲೆಯಲ್ಲಿರುವ 21 ಆಂಬ್ಯುಲೆನ್ಸ್ಗಳ ಪೈಕಿ 8 ಆಂಬ್ಯುಲೆನ್ಸ್ಗಳು ಮೂಲೆ ಸೇರಿವೆ. ಕಳೆದ 1.5 ವರ್ಷದಿಂದ ಸಣ್ಣಪುಟ್ಟ ರಿಪೇರಿಗೆ ಗ್ಯಾರೇಜ್ ಸೇರಿದ್ದ 8 ಆಂಬ್ಯುಲೆನ್ಸ್ಗಳು ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಹಾಗೆಯೇ ಮೂಲೆ ಸೇರಿವೆ. ರಿಪೇರಿಗೆ ಗ್ಯಾರೇಜ್ ಸೇರಿದ್ದ ಆಂಬ್ಯುಲೆನ್ಸ್ಗಳು ಗ್ಯಾರೇಜ್ನಿಂದಲೂ ನಾಪತ್ತೆಯಾದ 4 ಆಂಬ್ಯುಲೆನ್ಸ್ ಖಾಸಗಿ ವ್ಯಕ್ತಿ ಮನೆ ಮುಂದೆ ನಿಂತಿವೆ. ಆಂಬ್ಯುಲೆನ್ಸ್ಗಳಲ್ಲಿ ಬೆಲೆ ಬಾಳುವ ಇಂಜಿನ್, ಸ್ಪೇರ್ ಪಾರ್ಟ್ಸ್ ಕಳ್ಳತನವಾಗಿದೆ. ಜಿಲ್ಲೆಯಲ್ಲಿ ಅಪಘಾತದಿಂದ ಸಾವು ನೋವು ಹೆಚ್ಚಳವಾಗಿದ್ದು ಆಂಬ್ಯುಲೆನ್ಸ್ಗಳ ಅವಶ್ಯಕತೆ ಇದ್ರೂ ಅಧಿಕಾರಿಗಳ ನಿರ್ಲಕ್ಷ್ಯ ವಹಿಸಿದ್ದಾರೆ. ದೇವಸ್ಥಾನದ ಮುಂದಿನ ಬಸವಣ್ಣನ ಮೂರ್ತಿಯನ್ನ ಕಿಡಿಗೇಡಿಗಳು ವಿರೂಪಗೊಳಿಸಿರುವ ಘಟನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ಮರಳು ಸಿದ್ದೇಶ್ವರ ದೇವಾಲಯದ ಸಮೀಪದ ಬಸವಣ್ಣನ ಮೂರ್ತಿಯನ್ನ ಕಿಡಿಗೇಡಿಗಳು ವಿರೂಪಗೊಳಿಸಿದ್ದಾರೆ. ಮೂರ್ತಿಯ ತಲೆಯನ್ನ ಹೊಡೆದು ಉರುಳಿಸಿದ್ದಾರೆ. ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ನಗರ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಕಿಡಿಗೇಡಿಗಳ ಕೃತ್ಯಕ್ಕೆ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದು ತಪ್ಪಿತಸ್ಥರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಕಿಡಿಗೇಡಿಗಳ ಜಾಲ ಬೆನ್ನತ್ತಿರುವ ಪೊಲೀಸರು ಕಿಡಿಗೇಡಿಗಳ ಚಲನವಲನಗಳನ್ನು ಪರಿಶೀಲಿಸುತ್ತಿದ್ದಾರೆ. ಆರೋಪಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.